ಬೇಕು, ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇರಬಾರ್ದು, ಇಷ್ಟು ಬಲ್ತಿದ್ರೆ ಸಾಕು. ಇವಾಗ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ರೋಸ್ಟ್ ಆಗಿದೆ. ಇವಾಗ ಇದನ್ನು ರುಬ್ಬಿರೋದ ಟೇಸ್ಟ್ ತೋರಿಸ್ತೀನಿ ಹೇಗಿದೆ ಅಂತ. ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ. ನಿಜ ತುಂಬ ಚೆನ್ನಾಗೈತೆ. ನಾನು ಹೆಂಗಿರುತ್ತೆ ಚೆನ್ನಾಗಿರಲ್ವ ಅಂದ್ಕೊಂಡೆ. ಅವ್ರು ಮಾ ಚೆನ್ನಾಗಿದೆಯಾ? ಹೇಗಿದೆ? ಹೇಗೆ ಬರುತ್ತೆ ಏನೋ ಅಂದ್ಕೊಂಡೆ, ಆದರೆ ತುಂಬ ಚೆನ್ನಾಗಿದೆ ಒಂಥರ. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಇಲ್ಲ, ಇನ್ನು ಮಧ್ಯಾಹ್ನ ಅಡುಗೆನೂ ಮಾಡಿಲ್ಲ. ಹನ್ನೊಂದುವರೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇನ್ನು ವ್ಲಾಗ್ ನಿನ್ನೆ ವ್ಲಾಗು ಅಪ್ಲೋಡ್ ಮಾಡಬೇಕು, ಮಾಡ್ತೀನಿ. ಇವಾಗ ಹೋಗಿ ಅಂಗಡಿಗೆ ಹೋಗಿ ಹಾಗಲಕಾಯಿದು ಗೊಜ್ಜೋ ಅಲ್ಲ ಚಟ್ನಿ ಪೌಡ್ರು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ.
ಇದು
ಇವಾಗ ಹೋಗಿ ಏನೇನು ಬೇಕು ಅಂತ. ನಿನ್ನೆ ಎಲ್ಲ ಹಾಗಲಕಾಯಿ ತಗೊಬಂದೆ, ಮತ್ತು ಕರ್ಬೇವಿನ ಸೊಪ್ಪು ಮರ್ತುಬಿಟ್ಟೆ. ಅದಕ್ಕೆ ಹೋಗಿ ತಗೊಬರ್ತೀನಿ ಇವಾಗ. ಚಿನಿ, ಸಿರಪ್ಗಳು ನೋಡ, ಮೆಡಿಷನ್ ಸಿರಪ್ ಹೆಂಗಿತ್ತು ಚಿನಿ?
ಹಂಗೆ ನನ್ನ ತಿಂಡಿ ಹಂಗೆ ನಂದು ತಿಂಡಿ ಪಾಪ್ಕಾರ್ನ್.
ಸಿರಪ್ಪು ಸ್ವಲ್ಪ ಐತೆ, ಕುಟ್ಬಿಡು.
ಕುಡ್ಕೋ ಕುಡ್ಕೋ. ಇಂದ ಇವೆರಡು ಬಾಟ್ಲ್ ಕುಡ್ಕೊ, ಒಂದು ಬಾಟ್ಲ್ ನಾನು ಕುಡ್ಕೊತೀನಿ.
ತೊಳೆದ್ಬಿಟ್ಟು ಎತ್ಕೊಬರೋ ಎತ್ತಿಕಣ.
ಆಹಾ, ಹಂಗೆ ಅಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬ್ಲಾಗ್ ಮಾಡ್ತಾ ಇದ್ದೀವಿ.
ಸರಿ, ಕಂಟಿನ್ಯೂ ಮಾಡೋಣ ಆಮೇಲೆ. ಇವಾಗ ಹೋಗಿ ಏನೇನು ಬೇಕು ತಗೊಂಡು ಬರ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಹೋಗ್ಬೇಕು. ನಮ್ಮಮ್ಮ ಬರ್ತಾರೆ ಇವಾಗ, ಹೋಗೋಣ. ಹೀಗಿರುತ್ತೆ, ಏನೇನು ತಗೋಬೇಕು ತಗೋಬರೋಣ. ಇನ್ನೇನು ಇವಾಗ ಹೋಗೋಣ, ಬನ್ನಿ ಹೋಗೋಣ. ನಮ್ಮಮ್ಮ ಬರ್ತಾರೆ, ಒಂದು ನಿಮಿಷದಲ್ಲಿ ಬರ್ತಾರೆ. ಇವಾಗ ಇನ್ನೇನು ಹೋಗೋಣ. ಕಿನ ಏನೇನಾಯ್ತು ನಾವು ತಗೊಳೋಣ. ಏನಾದ್ರು ತಿಂಡಿ ನಾನು ತಗೋತೀನಿ, ನಮ್ಮಮ್ಮ ಒಬ್ಬರೇ ಅಲ್ಲ.
ಫ್ರೆಂಡ್ಸ್, ಇವತ್ತು ಎಷ್ಟೊಂದು ಬಿಸಿಲಿದೆಪ್ಪ. ಇವತ್ತೇ ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನು ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಇದು ನವೆಂಬರು ನಾಳೆ ಸ್ಟಾರ್ಟು. ಇವಳು ಸ್ಕೂಲ್ಗೆ ಇನ್ನು ಸೋಮವಾರದಿಂದ ಹೋಗ್ತಾಳೆ. ಫುಲ್ಲು ಜ್ವರ ಎಲ್ಲ ವಾಸಿ ಆಗಬೇಕು. ತುಟಿ ಎಲ್ಲ ಒಣಗ್ಕೊಂಬಿಟ್ಟಿದೆ. ಒಂದ್ಸರಿ ಚೆನ್ನಾಗಿರ್ತಾಳೆ, ಒಂದ್ಸರಿ ಚೆನ್ನಾಗಿರಲ್ಲ. ಅದಕ್ಕೆ ನಿನ್ನೆ ಮತ್ತೆ ಆಸ್ಪತ್ರೆಗೆ ಹೋಗಿ ಬಂದ್ರಿ.
ಕ್ಲೀನಾಗಿ ವಾಸಿ ಆಗೋ ಗಂಟ ಅವರಪ್ಪ ಕಳಿಸ್ಬೇಡ ಅಂದರು.
ನಂಗೆ ಬಿಟ್ಟು ಬಿಟ್ಟು ಬರ್ತಾನೆ ಇರುತ್ತೆ.
ಅವರಪ್ಪ ಬೇರೆ ಒಂದು ವಾರ ಆಗೈತೆ.
ಅಮ್ಮ, ಮಂಡೆಯಿಂದ ತಾನೇ ನೀನು ಹೋಗಂದಿದ್ದು? ಅಮ್ಮ ಅಮ್ಮ ನೀನು ಮಂಡೆಯಿಂದ ತಾನೇ ಹೋಗಂದಿದ್ದು?
ಹಾಂ ಹ್ಞೂ ಹ್ಞೂ
ಹಾ, ಸಂಡೇನು ರಜೆ ಇರುತ್ತೆ, ಆಮೇಲೆ ಮಂಡೇ ಹೋಗ್ಬೇಕು ನಾನು.
ಹ್ಞೂ ಮಂಡೇ ಹೋಗ್ಬೇಕು. ಮಂಡೇಯಿಂದ ಕರೆಕ್ಟಾಗಿ ಹೋಗಬೇಕು. ಅವರಪ್ಪ ಹೋಗಿ ಒಂದು ವಾರ ಆಯಿತು. ಭಾನುವಾರ ಹೋಗಿದ್ದು, ಡ್ಯೂಟಿ ಐತೆ ಅಂತ ಇನ್ನೂ ವಾಪಸ್ ಬಂದಿಲ್ಲ.
ಫ್ರೆಂಡ್ಸ್, ಏನಾಗುತ್ತೆ ಗೊತ್ತಾ? ನಮ್ಮಪ್ಪ ಐಸ್ ಕ್ರೀಮ್ ತಿಂತಾ ಇದ್ದಾಗ ಮಂಕಿ ಬಂದು ಕಿತ್ಕೊಂಡ್ ಬಿಟ್ಟೈತೆ.
ಊಟಿಗೆ ಹೋಗಿದ್ದಾರೆ. ಊಟಿ ಮತ್ತು ಮಂಡ್ಯ, ಮೈಸೂರು ಆ ಕಡೆ ಎಲ್ಲ ಹೋಗಿದ್ದಾರೆ ಅವರು. ನಾಳೆ ಬರ್ಬೋದು. ನಾಳೆ ಅಂದ್ರೂ
ಮತ್ತೆ ಬೋಟಿಂಗ್ ಹೋಗಿದ್ರು ನಮ್ಮಪ್ಪ.
ನಾಳೆ ಹೋದರೆ, ನಾಳೆ ಬಂದ್ರೂ ಸಾಯಂಕಾಲ ಆಗುತ್ತೆ. ಮೋಸ್ಟ್ಲಿ ಭಾನುವಾರ ನೈಟ್ ಒಳಗಡೆ, ಹಾಂ ಶನಿವಾರ ನೈಟ್ ಬರ್ಬೋದು. ಭಾನುವಾರ ಬೆಳಗ್ಗೆ ಇಲ್ಲಿರ್ತಾರೆ.
ನಮ್ಮಪ್ಪ ಸಂಡೆ ಬರ್ತಾರೆ, ಅದರಲ್ಲಿ ಎಂಜಾಯ್ ಏನ್ ಮಾಡೋದು ನಮ್ಮಪ್ಪ ಜೊತೆ.
ಅವರಪ್ಪ ಇಲ್ಲ ಅಂತ ಬೇರೆ ಬೇರೆ ಬರೀ ಬೇಜಾರಾಗ್ಬಿಟ್ಟೈತೆ ಈ ನಡುವೆ ಅವಳಿಗೆ ಅದಕ್ಕೆ. ಪಾಪ ನಾಳೆ ಬಂದರೆ, ನಾಳೆ ಸಾಟರ್ಡೆ ಅಲ್ಲ, ನಾಳೆ ಸಾಟರ್ಡೆ ಅಲ್ಲ, ನಾಳೆ ಬಂದರೆ ಭಾನುವಾರ ಹೋಗ್ಬೋದು ಎಲ್ಲನೂ ಹೊರಗಡೆ.
ಹಾ ಹಾ
ಓಕೆನಾ?
ನಂಗೆ ಆಸೆ ಇರೋದು ಇವತ್ತೇ ಬರ್ಬೇಕು ಅಂತ.
ಅಪ್ಪ ಬರೋಕ್ಕಾಗಲ್ಲಲ್ಲ ಇವತ್ತು, ನೋಡೋಣ. ನೈಟ್ ಒಳಗಡೆ ಬಂದರೆ ಬಂದಂಗೆ, ಇಲ್ಲಾಂದರೆ ನಾಳೆ. ಓಕೆ ಫ್ರೆಂಡ್ಸ್, ಇವಾಗ ಅಂಗಡಿಯಲ್ಲಿ ಏನೇನು ಬೇಕೋ ತಗೊಂಡು ವಾಪಸ್ ಬರ್ತೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್ ಆಚೆ. ಹೋಗಿ ಬರೋಷ್ಟೊತ್ತಿಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಇಷ್ಟು ಮಾತ್ರ ತಗೊಬರೋಕ್ಕೆ ಕರ್ಬೇವಿನ ಸೊಪ್ಪಿರಲಿಲ್ಲ. ತರಕಾರಿ ನಿನ್ನೆ ತಗೊಬಂದೆ, ಕರ್ಬೇವಿನ ಸೊಪ್ಪು ಮರ್ತುಬಿಟ್ಟಿದ್ದೀನಿ.
ತಗೋ ಹಿಂಗೆ.
ಇವಳು ಚಾಕ್ಲೇಟ್ ಬೇಕು ಅಂದ್ಲು, ಚಾಕ್ಲೇಟ್ ತಗೊಂಡು. ಚಿನ್ನ
ನಾನು ಆಮೇಲೆ ತಿಂತೀನಿ, ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡ್ತೀನಿ, ಬಿಟ್ಬಿಡು. ಸರ್ಕಲ್ಗೆ ಹೋಗಿದ್ರೆ ಒಂದು ಕಾಲ ಬಂದಿರಲ್ಲ ಬೆಂಗಳೂರಲ್ಲಿ. ಇಲ್ಲಿ ಹೋದ್ರೆ ಒಂದು ಕಾಲು ಅಲ್ಲ.
ಇಲ್ಲಿ ಮೆಟ್ಲು ಹತ್ತು ಇಳಿಯೋದೇ ಕಷ್ಟ. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಅಡುಗೆಗೆ ರೆಡಿ ಮಾಡ್ಕೊತೀನಿ. ಫ್ರೆಂಡ್ಸ್, ಮಧ್ಯಾಹ್ನ ಮಾಡೋಣ ಅಂದ್ಕೊಂಡೆ, ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ತಿಂದಿಲ್ಲ. ಅವಳಿಗೆ ಚಪಾತಿ ಮಾಡಿದೆ, ಅವಳು ಬೇಡ ಅಂದ್ಲು. ಆಮೇಲೆ ಮಲ್ಕೊಂಬಿಟ್ರಿ. ಆಮೇಲೆ ಮತ್ತೆ ನನ್ನ ದೊಡ್ಡ ಮಗಳು ಬಂದಳು, ಅವಳಿಗೆ ಚಪಾತಿ ಮಾಡಿಕೊಟ್ಟು ಮ ಬಟ್ಟೆ ಎಲ್ಲ ಎತ್ಕೊಬಂದು ಬಟ್ಟೆ ಮಡ್ಚಿಕ್ಕಿ ಎಲ್ಲ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಇವಾಗ ಮಾಡೋಣ ಅಂದ್ಬಿಟ್ಟು ಇವಾಗ ಎತ್ಕೊಂಡಿದ್ದೀನಿ. ಎರಡು ಎರಡು ಹಾಗಲಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಇದರಲ್ಲಿ ಅವರು ಖಾರ ಮಾಡಿದ್ರು ಚಟ್ನಿ ಪೌಡ್ರ್ ಥರ, ನಾನು ಟ್ರೈ ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಅವರೊಂಥರ ಮಾಡಿದ್ರು, ನಾನೊಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ತೆಳ್ಳಗೆ ಕಟ್ ಮಾಡ್ಕೊಬೇಕು. ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ತೆಳ್ಳಗಿರಬೇಕು ನೋಡಿ. ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಅದು ಫ್ರೈ ಮಾಡಬೇಕು, ಆವಾಗ ಬೇಗ ಫ್ರೈ ಆಗುತ್ತೆ, ಬೇಗ ರೋಸ್ಟ್ ಆಗುತ್ತೆ. ಜಾಸ್ತಿ ಬಲ್ತಿರ್ಬಾರ್ದು, ಇಷ್ಟು ಬಲ್ತಿದ್ರೆ ಸಾಕು. ಇವಾಗ ಇದೆಲ್ಲ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಮಾಡ್ತೀನಿ ಅಂತ. ಇದೆಲ್ಲ ಕಟ್ ಮಾಡ್ಕೊಂಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಹಾಗಲಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ರೋಸ್ಟ್ ಮಾಡ್ಕೊಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದ್ರೆ ಬೇಗ ರೋಸ್ಟ್ ಆಗುತ್ತೆ. ಜಾಸ್ತಿ ಬಲಿದಿರ ಅರ್ಧ ಬರ್ಧ ಬಲ್ತಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಮುಕ್ಕಾಲು ಬಾ ಮುಕ್ಕಾಲು ಭಾಗ ಅಂದರೆ ಅರ್ಧ ಭಾಗ. ಎಣ್ಣೆ ಕಾದಿದೆ ಇವಾಗ. ಇದು ಚೆನ್ನಾಗಿ ರೋಸ್ಟ್ ಆಗಲಿ. ಚೆನ್ನಾಗಿ ರೋಸ್ಟ್ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ರೋಸ್ಟ್ ಆಗಬೇಕು ಅಂತ. ಫ್ರೆಂಡ್ಸ್ ನೋಡಿ, ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಇದೆ ನೋಡಿ, ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಎಣ್ಣೆಗೆ ಕಡಲೆ ಬೀಜ ಕಡಲೆ ಬೀಜ ಫ್ರೈ ಮಾಡಿಕೊಂಡು ಸೈಡ್ಗೆ ಇಕ್ಕೊಳ್ಳೋಣ ಫ್ರೆಂಡ್ಸ್. ಕಡಲೆ ಬೀಜ ಫ್ರೈ ಮಾಡಿಕೊಂಡು ಸೈಡ್ಗೆ ಇಕ್ಕೊಂಡಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಚಟ್ನಿ ರುಬ್ಬಕ್ಕೆ ಇದೇ ಎಣ್ಣೆಗೆ ಎಲ್ಲ ಫ್ರೈ ಮಾಡಿಕೊಂಡು ಫ್ರೆಂಡ್ಸ್, ಇದಕ್ಕೆ ಇವಾಗ ಕಡಲೆಬೇಳೆ ಕಡಲೆಬೇಳೆ ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಉದ್ದಿನಬೇಳೆ ಉದ್ದಿನಬೇಳೆ ಒಂದು ಸ್ಪೂನು. ಫ್ರೆಂಡ್ಸ್, ಹುಣಸೆಹಣ್ಣು ನಿಂಬೆಹಣ್ಣು ಗಾತ್ರ ಅಷ್ಟು ನಿಂಬೆಹಣ್ಣು ತಗೊಂಡು, ಅಯ್ಯೋ ಹುಣಸೆಹಣ್ಣು ತಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಬಿಡಿಸಿ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಎಳ್ಳು ಹಂಗೆ ಹಾಕ್ಕೊಂಡು ಆಫ್ ಮಾಡ್ಕೋಬೇಕು. ನೋಡಿ, ಎಳ್ಳು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಳ್ಳು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಡಿ ಫ್ರೆಂಡ್ಸ್. ಎಳ್ಳು ಬೇಗನೆ ಫ್ರೈ ಆಗಿಬಿಡುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ. ಎಳ್ಳು ಬೇಗ ರೋಸ್ಟ್ ಆಗಿಬಿಡುತ್ತೆ. ಇದೆಲ್ಲ ಇವಾಗ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳೋಣ. ಫ್ರೆಂಡ್ಸ್ ನೋಡಿ, ಇದೆಲ್ಲ ತಣ್ಣಗಾಗಿದೆ. ಇದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದು ಕಡಲೆ ಬೀಜ ಹುರ್ದಿಕ್ಕೊಂಡಿದ್ರಲ್ಲ, ಇದಕ್ಕೆ ಅರ್ಧ ಹಾಕ್ಕೊಳೋಣ. ನೋಡಿ, ಇನ್ನು ಸ್ವಲ್ಪ ಹಂಗೆ ಇಕ್ಕೊಳ್ಳಿ. ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅದು ರು ರುಬ್ಬಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ, ಜೀರಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಉಪ್ಪು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಆಮೇಲೆ ಪುಡಿ ಉಪ್ಪು ಮಿಕ್ಸ್ ಮಾಡ್ಕೋಬೋದು. ಖಾರ ನೋಡಿ, ಇದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಹಾಕ್ಕೊತೀನಿ. ಖಾರ ನೋಡಿಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಇವಾಗ ಪೌಡ್ರ್ ಮಾಡ್ಕೊಂಬಿಟ್ಟು ಆಮೇಲೆ ಹಾಗಲಕಾಯಿ ಹಾಕ್ಕೊಳೋಣ. ಇದು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ ಇವಾಗ. ಫ್ರೆಂಡ್ಸ್ ನೋಡಿ, ಇದು ಪೌಡ್ರು ಇಷ್ಟು ಮಾತ್ರ ಆಗಿದೆ. ಇವಾಗ ಹಾಗಲಕಾಯಿ ಹಾಕ್ಕೊಳ್ಳೋಣ.
ಎಲ್ಲಿಂದ ಎಲ್ಲಿಗೆ ಜಾಗ ಐತೆ.
ಫ್ರೆಂಡ್ಸ್ ನೋಡಿ, ರೋಸ್ಟ್ ಮಾಡಿರೋ ಹಾಗಲಕಾಯಿ ಹಾಕ್ಕೊಂಡು ಇವಾಗ ಇದನ್ನ ತರಿತರಿಯಾಗಿ ರುಬ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಕತ್ಲಿದೆ, ಕಾಣಿಸ್ತಾ ಇಲ್ಲ. ಇದು ಇದು ಫ್ರೈ ಮಾಡಿದ್ಮೇಲೆ ತೋರಿಸ್ತೀನಿ, ಎಣ್ಣೆಯಲ್ಲಿ ಹಾಕಿ ಒಗ್ಗರಣೆ ಹಾಕಿದ್ಮೇಲೆ ತೋರಿಸ್ತೀನಿ. ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಏನೂ ಇಲ್ಲ ಫ್ರೆಂಡ್ಸ್, ಇದಕ್ಕೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜಜ್ಜಿ, ಒಂದು ಐದಾರು ಎಸ್ಲು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಜಜ್ಜಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು ಜಜ್ಜಿರೋ ಬೆಳ್ಳುಳ್ಳಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ರೋಸ್ಟ್ ಆಗಿದೆ. ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ರೋಸ್ಟ್ ಆಗಿದೆ. ಇವಾಗ ಇದನ್ನು ರುಬ್ಬಿರೋದು ಹಾಕ್ಕೊಳ್ಳೋಣ. ಆನ್ ಮಾಡಿದ್ಯಾ ಫ್ರೆಂಡ್ಸ್? ಇದು ನೋಡಿ, ಇದು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಇದನ್ನ ಹಾಕ್ಕೊಂಡ್ಮೇಲೆ ಇದನ್ನ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೇಸ್ಟ್ ತೋರಿಸ್ತೀನಿ ಹೇಗಿದೆ ಅಂತ. ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ. ಇವಾಗ ಇದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಮಿಕ್ಸ್ ಆಗಲಿ. ಕಡಲೆ ಬೀಜ ಇವಾಗ ಹಾಕ್ಕೊಳ್ಳೋಣ. ಅನ್ನಕ್ಕೆ ಹಾಕ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಂಗಂತೂ ನೋಡ್ತಾ ಇದ್ರೇ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಹಾಕ್ಕೊಂಡಿದ್ದೀನಿ ಅನ್ನಕ್ಕೆ, ಮಿಕ್ಸ್ ಮಾಡ್ಕೊಂಡು ತಿಂದು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಹಾಕ್ತೀನಿ. ನಿಜ ತುಂಬ ಚೆನ್ನಾಗೈತೆ. ನಾನು ಹೆಂಗಿರುತ್ತೆ ಚೆನ್ನಾಗಿರಲ್ವ ಅಂದ್ಕೊಂಡೆ ಅವ್ರು ಮಾಡ್ತಾ ಇದ್ದಾಗ, ಆದರೆ ತುಂಬ ಚೆನ್ನಾಗೈತೆ. ಇನ್ನ ಚಿನ್ನಿ, ಕಡಲೆ ಬೀಜ ಎಲ್ಲ ಒಳ್ಳೆ ಪುಳಿಯೋಗರೆ ಚೆನ್ನಾಗಿದೆಯಾ?
ಏನಮ್ಮ?
ಹೇಗಿದೆ?
ಚೆನ್ನಾಗಿದೆ.
ಸೂಪರಾಗಿದೆ ಫ್ರೆಂಡ್ಸ್. ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ನಾನು ಹೇಗೆ ಬರುತ್ತೆ ಏನೋ ಅಂದ್ಕೊಂಡೆ, ಆದರೆ ತುಂಬ ಚೆನ್ನಾಗಿದೆ. ಒಂಥರ ಇಷ್ಟು ಕಹಿಯಾಗಿರೋ ಹಾಲು ಹಾಗಲಕಾಯಲ್ಲಿ ಇಷ್ಟು ಟೇಸ್ಟಿಯಾಗಿರೋ ಚಟ್ನಿ ಪೌಡ್ರು ನಿಜ ಚೆನ್ನಾಗಿರುತ್ತೆ ಅಂದ್ಕೊಂಡಿರಲಿಲ್ಲ. ಯಾವುದೂ ಅಷ್ಟೇ, ನಾವು ಪ್ರಯತ್ನ ಪಡೆದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸಾರಿ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂದು ಸಾರಿ ಟ್ರೈ ಮಾಡಿ. ನನಗಂತೂ ಸಖತ್ ಇಷ್ಟ ಆಯಿತು, ಸೂಪರ್. ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿದೆ. ಅನ್ನಕ್ಕಂತೂ ಮಕ್ಳಿಗೆ ಬಾಕ್ಸ್ಗೂ ಅಷ್ಟೇ ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಕೊಡ್ತೀನಿ.
ಈ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತಲೇ ಇವತ್ತಿನ ಲಾಗು ಇದೇ ಕಂಟೆಂಟ್ ಇವತ್ತು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಇಷ್ಟ ಆಯಿತು, ನೀವು ಟ್ರೈ ಮಾಡಿ. Okay, bye.
ನಾನು.